ನಾನು ಅನ್ಭವಿಸು.
ಏನೋ ನಿನ್ನ ಅನುಭವಿಸ್ಬೇಕಾ? ಅನುಭವಿಸೋಕೆ ನೀನು ಸಿಟಿಯಲ್ಲಿ ಸಿಗೋ ಮಸಾಲೆ ದೋಸೆನೆಲ್ಲ ವಿದ್ಯಾರ್ಥಿ ಭವನ ಸಿಗೋ ಕೇಸರಿ ಭಾತ ನಿನ್ನ ಅನುಭವಿಸ್ಕೊಂಡು ತಿನ್ನಕ್ಕೆ? ಸ್ಕೂಲಲ್ಲಿ ಇದ್ದಾಗ ಪೇರೆಂಟ್ಸ್ ಕಟ್ಟ, PUC ಇದ್ದಾಗ ರಿಲೇಟಿವ್ಸ್ ಕಟ್ಟ, ಡಿಗ್ರಿಗೆ ಬಂದಾಗ ಬ್ಯಾಕ್ಲಾಗ್ಸ್ಗಳು ಬಗ್ನಿ ಊಟ, ಇನ್ನು ಕೆಲಸಕ್ಕೆ ಅಂತ ಸೇರ್ಕೊಂಡಾಗ ಮ್ಯಾನೇಜರ್ ಜೊತೆ ಜಂಜಾಟ, ಡ್ರೀಮೋ ಅನ್ನೋ ಸಮುದ್ರದಲ್ಲಿ EMI ಅನ್ನೋ ತೂತಾಗಿರೋ ದೋಣಿ ಇಟ್ಕೊಂಡು ದಿನ ಓಡಾಟ ಮಾಡ್ಕೊಂಡು ಪರದಾಟ ಪಡ್ಕೊಂಡು ಅನುಭವಿಸಿದ್ರೆ ಈ ದಡಿಗ್ಲಿ ಬಂದ್ಬಿಟ್ಲು ನಂದಲ್ಲಿಡ್ಲಿ ನಾನೊಬ್ಳು ಪುಟ್ಲೌಡಿ ಅಂತ, ನಾನು ಅನುಭವಿಸು ನಾನು ಅನುಭವಿಸು ಅಂತ. ಇಷ್ಟು ದೊಡ್ಡ ದಡಿಗ್ಲಿ ದೇಹ ಇಟ್ಕೊಂಡಿದ್ಯಲ್ಲ, ಕಾಲ್ ಕೆಜಿ ಬುದ್ಧಿ ಬೇಡವಾ ನಿನಗೆ? ಏನ್ ಕೇಳಬೇಕು ಏನ್ ಕೇಳಬಾರ್ದು ಅಂತ.
5 ನಿಮಿಷ ಸುಖಕ್ಕೋಸ್ಕರ ಮುಖ ನೋಡ್ಬೇಡಿ.
ಓಹೋ ಹೋ ಹೋ, ರೈಮಿಂಗ್ ರಮ್ಯಾ ಅವರು ಯಾಕೆ ರೈಮಿಂಗ್ ಹೇಳೋದು ಬಿಟ್ಬಿಟ್ರು? ಮೋಟಿವೇಶನ್ ಎಲ್ಲ ಹೇಳ್ತಾ ಇದೀರಾ? ಹೇಳೋದೇನೋ ಚೆನ್ನಾಗಿ ಹೇಳಿದ್ರಿ, ಇನ್ನೊಂದ್ಸರಿ ಹೇಳ್ತೀರಾ?
5 ನಿಮಿಷ ಸುಖಕ್ಕೋಸ್ಕರ ಮುಖ ನೋಡಬೇಡಿ, 50 ವರ್ಷ ಜೀವನಕ್ಕೋಸ್ಕರ ಮನ್ಸು ನೋಡಿ ಲವ್ ಮಾಡಿ.
ಹಾ, ಒಂದ್ ನಿಮಿಷ. ಮನ್ಸು.
ನೀವೆಲ್ಲ ಯಾಕೆ ಇಲ್ಲಿ ನೋಡ್ತೀರಾ?
ಗೊಗಯ್ಯ.
ಇಲ್ಲಿ ನೋಡಿ.
ಥೋ, ಆ ಒಣಕ್ಲಿ ನೋಡಿದ್ರೆ ಇಲ್ಲಿ ಯಾಕೆ ನೋಡ್ತೀರಾ ಇಲ್ಲಿ ನೋಡಿ ಅಂತೇಳಿ, ದಡಿಗ್ಲಿ ನೋಡಿದ್ರೆ ಇಲ್ಲಿ ಯಾಕೆ ನೋಡ್ತೀರಾ ಇಲ್ಲಿ ನೋಡಿ ಅಂತೇಳಿ, ಏನ್ ನಮ್ಮ ಬಾಯ್ಸ್ ಎಮೋಷನ್ ಬಾಡಿ ಲೋಷನ್ ಮಾಡ್ಕೊಂಡ್ಬಿಟ್ಟಿದ್ದೀರಾ? ಬೇಕಾದಾಗ್ಲೆಲ್ಲ ಹಚ್ಕೊಂಡು ಬೆಳಗಾಕೆ. ಅಮ್ಮ ತಾಯಂದಿರಾ, ನಿಮ್ಮ ಮಕ್ಕನೂ ಬೇಡ ನಿಮ್ ಮನ್ಸೂ ಬೇಡ ನನಗೆ. ದುಡ್ಡು ಮಾಡೋದು ಹೆಂಗೆ ಅಂತ ಯಾರಾದ್ರೂ ಇದ್ರೆ ಹೇಳ್ಕೊಡ್ರೆ.
ಏನ್ ಗೊತ್ತಾ, ಪೊರ್ಕಿ ಹುಡುಗರಿಗೆಲ್ಲ ಒಂದು ಡೈಲಾಗ್.
ದುಡ್ಡು ಮಾಡೋ ಮೂದೇವಿ ನಿಂಗೂ ಸಿಗ್ತಾಳೆ ಶ್ರೀದೇವಿ.
ವಾ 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 ವಾ, ಅಯ್ಯೋ ಮೂದೇವಿ, ದುಡ್ಡು ಮಾಡಿದ್ಮೇಲೆ ನಮ್ಗೆ ಯಾಕೆ ಬೇಕು ಶ್ರೀದೇವಿ? ನೀವು ಅಷ್ಟೇ ಯಾವಾಗಲೂ ಹುಡುಗನ ಪರ್ಸ್ ಕಡೆನೇ ಗಮನ ಕೊಡೋದು ಬಿಟ್ಟು ನಿಯತ್ತಾಗಿ ಪ್ರೀತಿ ಮಾಡಿ ಮನ್ಸು ಬಿಚ್ಚಿ, ಆಮೇಲೆ ನಿಮ್ಮ ಶಾಪಿಂಗು ನಿಮ್ಮ ಮೀಟಿಂಗ್ ಬಿಲ್ನೆಲ್ಲ ನೀವೇ ಕಟ್ಟಿ. ಈ ಮಾತು ಗೋಲ್ಡ್ ಡಿಗ್ಗರ್ ಹುಡುಗಿರಿಗೆ ಮಾತ್ರ.
ತುಪ್ಪ ಕುಡಿರ್ಲಿ ನಾಯಿ ತುಪ್ಪ ಅಂದಾಗ ಸ್ಟೆಮಿನ ಬರ್ತದ್ಲೆ ನೋಡ್ಲಿ. ಹಂಗ ನಾಯಿ ನಾಯಿ ತುಪ್ಪ ಕುಡಿಬೇಕು ಜೀವನದಾಗ ಅಂದಾಗ ಸ್ಟೆಮಿನ ಗಿಮಿನ ನಡ್ಮುಟ್ ಬರ್ತಾವಲೆ ನೋಡ್ಲಿ. ಹಂಗ ನೋಡ್ತ ನೋಡ್ಲೆ ತುಪ್ಪ ಗಿಪ್ಪ ಭಾಳ ಡೇಂಜರ್ ಕುಡ್ತದ್ಲೆ, ಕೊಳಿಗಟ್ಲೆ ಕುಡಿಬೇಕ್ಲೆ.
ನಾಯಿ ತುಪ್ಪ ಕುಡಿ ಬಿಡದೆ, ನಾಯಿ ತುಪ್ಪ ಸ್ಟಾಮಿನಾ ಬರಲ್ಲ, ಸ್ಟಾಮಿನಾ ಫ್ಯಾಟು ಫ್ಯಾಟ್ ಬರ್ತದೆ ಫ್ಯಾಟು. ನಾಯಿ ತುಪ್ಪ ಕುಡಿ ಬಿಡದೆ, ನಮ್ಮ ನಾಯಿ ನೋಡು ನೆನೆ ಮರಿ ಹಾಕಿದೆ, ಗೀಬಾಲ್ ಕೊಡ್ತೀನಿ ಬಾ, ಗಿಣ ಕಾಯಿಸ್ಕೊತೀನಿ ಅಂತ, ಇನ್ನು ಸ್ಟಾಮಿನಾ ಬರ್ತದೆ ಸ್ಟಾಮಿನಾ. ಇನ್ನ ಹೆಂಗಿದೆ ನಮ್ಮ ನಾಯಿ ನೋಡಿ ಹೆಂಗಿದೆ ಅಂತ, ಸೂಪರ್ ಆಗಿದೆ. ಬೇಕಾದ್ರೆ ಒಂದು ಬಾಟ್ಲು ಹುಚ್ಚಿ ಕೊಡ್ತೀನಿ ಬಾ ಕುಡಿಯುವಂತೆ. ನಾಯ್ದು ನಾಯಿಲೇ ನಾಯಿ ಹೆಂಗ್ ಸಾಕಿದೀವಿ ನೋಡು, ಹಿಡಿದು ಮತ್ತೆ ಕೊಡ್ತೇ. ಓ.
ಬರ್ಲೆ ನಮ್ಮ ಹುಲಿ ನೋಡ್ರಲೆ, ನಮ್ಮ ಹುಲಿ ಬರ್ಲೆ, ಹುಲಿ ಕಾಣತ್ತ ನೋಡ್ರಲೆ, ಹಂಗ ನಿಂತ ನೋಡ್ರಲೆ ನಮ್ಮ ಹುಲಿ.
ಏ ಮುಬ್ಬಡ್ಸಿಗೆ ಈಗ ತಾನೇ ನಾಯಿ ತುಪ್ಪ ಕೊಡು ತುಪ್ಪ, ಸ್ಟಾಮಿನಾ ಸ್ಟಾಮಿನಾ ಬರುತ್ತೆ, ಡೇಂಜರ್ ಡೇಂಜರ್ ತುಪ್ಪ ಅಂದೆ, ಆಗ್ಲೇ ಹುಲಿ ಅಂತೀಯ ಹುಲಿ. ನೀನು ಹುಲಿ ಒಣಿಕೊಂಡು ಆಗ್ಲೇ ಬಗ್ರಿ ಮುಳೆಲ್ಲ ಕಾಣಿಸ್ತೀವಿ ಕಣೋ ಕೆಪ್ಪದಲೇ. ಫಸ್ಟ್ ಕ್ಲೀನಾಗಿ ಊಟ ಹಾಕೋದಕ್ಕೆ ಇರೋ ಬರೋ ತುಪ್ಪ ಎಲ್ಲ ಹೀರ್ಕೊಂಡು ತಿನ್ಕೊಬಿಟ್ರೆ ಇದೆಯಾ ನೀನೇ.
ಐತಿ ನಮ್ಮ ಹೊಲ ಇದು.
ಓ ಹೊಲ ಚೆನ್ನಾಗದೆ, ಜೋಳ ಗೊಬ್ಬರ ಇಟ್ಟಾಗಿದ್ರೆ ವೈನಾಗ ಮುಕ್ಕಳಿ ತಕೊಂಡ್ ಮನೆಗೆ ಹೋಗು.
ನಿಮ್ಗೆ ಹೊಲ ಇಲ್ಲ ಅಂದ್ರ ನಾವು ಹೇಳೋ ಒಂದ್ ಕೆಲಸ ಮಾಡ್ರಿ, ನಮ್ಮ ಹೊಲದಾಗ 100 ವರ್ಷ ಜೀವತಿಕಿರ್ರಿ.
ನಿಮ್ಮ ಹೊಲ ಜೊತೆ ಬರ್ಬೇಕ ನಾವು? ಯಾಕೆ ನೀನು ಹೇಳ್ತಿದ್ದೆಲ್ಲ ಬಳದ್ ಬದಿಗಾಕ?
ನಿಮ್ಗೆ ಒಂದೊಂದು ಎಕರೆ ಹೊಲ ಹಚ್ತೀನಿ, ಅದ್ ನೀವು ಭಾಳ ಅನ್ನಿಸ್ತಂದ್ರೆ 200 ವರ್ಷ ಬರ್ರಿ. ಏನ್ ಹೇಳ್ತೀನಿ?
100-200 ವರ್ಷ ನಿಮ್ಮ ಹೊಲದಲ್ಲಿ ಜೀತಕ್ಕೆ ಬರ್ಬೇಕಾ ನಾವು? ನಾವ್ 1000 ವರ್ಷ ಬದುಕ್ತೀವಿ ನೋಡಿ. 100-200 ವರ್ಷ ಇವ್ರ ಹೊಲದಲ್ಲಿ ಜೀತಕ್ಕೆ ಇದ್ಬಿಟ್ಟು ಇನ್ ಮಿಕ್ಕಿದ 800 ವರ್ಷ ನಮ್ಮ ಅಪ್ಪ ಅಮ್ಮನ ಜೊತೆ ಹೆಂಡತಿ ಮಕ್ಳ ಜೊತೆ ಇರೋಣ. ಆಯ್ತು, ಬರ್ತೀನಿ.
ಇನ್ಮ್ಯಾನ ರೀಲ್ಸ್ ಮಾಡಲ್ರಿ, ನಮ್ಮ ಮನೆ ಬೈದಾರ. ಇವತ್ ನಾ ಚೇಸ್ ಕುಡು ಸೈಲಿಕ್ ಬಂದಿನ್ರಿ.
ಯಾಕ್ರಿ ಮೊನ್ನೆ ನೋಡಿದ್ರೆ ನಮ್ಮ ಹೊಲದಲ್ಲಿ 100 ವರ್ಷ 200 ವರ್ಷ ಜೀತ ಮಾಡಿ ಬರ್ರಿ ಅಂತ ಕರೆದ್ರಲ್ರಿ. ನಾನು ಕಾಂಟ್ರಾಕ್ಟ್ ಸೈನ್ ಮಾಡೋಣ ಅಂತ ಇವತ್ತು ಬರ್ತಿದ್ರೆ ನೀವು ಆಲ್ರೆಡಿ ಸಾಯ್ತಾ ಇದೀರಲ್ರಿ. ಸಾಯ್ರಿ ಆಯ್ತು, ಒಳ್ಳೇದಾಗ್ಲಿ. ಆದ್ರೆ ಬರೀ ಚಾಯ್ಸ್ ಕುಡಿದ್ರೆ ಸಾಯಲ್ರಿ, ಅದಕ್ಕೆ ಸ್ವಲ್ಪ ಇಲಿ ಪಾಷಾಣ ಹಾಕೊಳ್ರಿ.